ಎಲ್ಲ ರೆಕಾರ್ಡ್ಸನ್ನು ಬ್ರೇಕ್ ಮಾಡೋಂಥ ಮೂವಿ. ಟಾಲಿವುಡ್ಡು, ಬಾಲಿವುಡ್ಡು ಯಾವುಡ್ಡು ಇಲ್ಲ, ಇನ್ನೇನಿದ್ರೇನು ಕನ್ನಡ ಸ್ಯಾಂಡಲ್ವುಡ್ಡು 200 ಕ್ರೋರ್ಸ್ ಪಕ್ಕ.
ಟೇಕ್ ಅಣ್ಣ, ಟೇಕ್ ಹೆಸರು ಧನುಷ್ ಅಂತ. ನಾನು ಈ ಸಿನಿಮಾದಲ್ಲಿ ಸಹ ಕಲಾವಿದನಾಗಿ ಆ್ಯಕ್ಟ್ ಮಾಡಿದ್ದೀನಿ. ಈ ಮೂವಿ ನಾನು ಒಂದು ಶೂಟಿಂಗ್ ಟೈಮ್ನಲ್ಲಿ ನೋಡಿದಂಥ ಒಂದು ಸೀನ್ಗಳು ನಾನು ಅಂದ್ಕೊಂಡಿದ್ದೆ, ಓ ಈ ಥರ ಬರ್ಬೋದು, ಈ ಥರ ಬರ್ಬೋದು ಅಂತ. ಆದರೆ ನಾನು ಅಂದ್ಕೊಂಡಿರೋದಕ್ಕಿಂತಲೂ ತುಂಬ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇದೆ. ನನಗೆ ಆ ಮೂವಿ ನೋಡ್ಬಿಟ್ಟು ನನ್ನ ಕೈಯಾಗ ತಡ್ಕೊಳಕ್ಕಾಗ್ತಿಲ್ಲ, ಅಷ್ಟು ವೈಬ್ರೇಷನ್ನು. ಆ ಮೂವಿನಲ್ಲಿ ಬರೋ ಒಂದೊಂದು ಸೀನ್ಗಳು ಮಾತ್ರ ಬೆಂಕಿ, ಫುಲ್ಲು ಗೂಸ್ ಬಂಪ್ಸು. ಏನೋ ಒಂದು ಬೇರೆ ಒಂದು ಪ್ರಪಂಚಕ್ಕೆ ಹೋಗಿ ಬರೋಷ್ಟು ಆಗುತ್ತೆ. ಅದರಲ್ಲಿ ಒಂದು ನಾವು ಇಕ್ಕಿರೋ ಕೆಲವೊಂದು ಟ್ವಿಸ್ಟ್ಗಳು, ಕೆಲವೊಂದು ಕ್ಲೈಮ್ಯಾಕ್ಸ್ ಮಾತ್ರ ಬೆಂಕಿಯಾಗಿದೆ. ಯಾರ ಕೈ ಅಯ್ಯೋ ಬೇಡಪ್ಪ, ಸರಿಯಾಗಿದೆ ಕ್ಲೈಮ್ಯಾಕ್ಸ್ ಮಾತ್ರ. ನೀವು ನೋಡಿದ್ರಂದರೆ ತಲೆ ನನಗೆ ಅನಿಸ್ತೈತೆ, ಆ ಮೂವಿ ಏನಾದರೂ 3Dನಲ್ಲಿ ಮಾಡಿದರೆ ಎಷ್ಟೋ ಜನ ಕಳೆದೋಗ್ಬಿಟ್ರು ಆ ಮೂವಿನಲ್ಲೇ. ಎಷ್ಟು ಜನ ಅಲ್ಲೇ ತಲೆ ಸುತ್ತ ಬಿದ್ದೋಗ್ಬಿಡೋರು, ಎಷ್ಟು ಜನ ಅಲ್ಲೇ ಏನಾಗ್ತಿತ್ತು ಗೊತ್ತಾಗ್ತಿದ್ದಿಲ್ಲ. 3Dಲಿ ಮಾಡಿದರೆ ಇನ್ನೂ ಸಖತ್ತಾಗಿರೋದು. ಇದೇ ನನ್ನ ಕೈಲಿ ಇದೇ ತಡ್ಕೊಳಕ್ಕಾಗೋದಿಲ್ಲ, 3D ಮಾಡಿದ್ರೆ ಇನ್ನು ಹೆಂಗೆ ತಡ್ಕೋತಾರೋ. ಸರಿ.
ಚರಿತ್ರದಲ್ಲೇ ಕಾಣದಂಥ ಒಂದು ಮೂವಿ. ನಿಜವಾಗ್ಲೂ ಭಾಳ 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 ಗ್ರೇಡ್ ಇದೆ. ಆ ಡೈರೆಕ್ಷನ್ಸು, ಆ ಫೈಟು, ಆ ಸೀನ್ಗಳೆಲ್ಲ ಕಂಪ್ಲೀಟ್ ನರಗಳು ಹಂಗೆ ಎದ್ದೆದ್ದು ನಿಂತ್ಕೊತಾ ಇದೆ. ದಯವಿಟ್ಟು ಈ ಪಿಕ್ಚರ್ ನೋಡಬೇಕು. ಹೇಳಬೇಕಾದ್ರೆ ಸಾವಿರಾರು ಕೋಟಿ ಖರ್ಚು ಮಾಡದೆ ಕೂಡ ಇಂಥ ಒಂದು ಮೂವಿ ಮಾಡೋಕ್ಕಾಗೋದಿಲ್ಲ. ನಿಜವಾಗ್ಲೂ ಒಂದೊಂದು ಸಲ ಅಲ್ಲ, ಹತ್ತತ್ತು ಸಲ ನೋಡ್ಬೇಕು ಮೂವಿ. ನರಗಳ ಒಂದೊಂದು ಒಂದೊಂದು ನಿಂತ್ಕೊತಾ ಇದೆ. ನಿಜವಾಗ್ಲೂ ಪಿಕ್ಚರ್ ನೋಡೋದೆಲ್ಲ ಜುಮ್ ಅಂತ ಇದೆ.
ಮೈಯೆಲ್ಲ.